ತುಂಬ ಎಮೋಷ್ನಲ್ ಆಗಿದೆ, ಏನು ಮಾತಾಡೋಂತ ಗೊತ್ತಿಲ್ಲ. Thank you Suni sir, just thank you ಅಷ್ಟೇ.
ಅಲ್ಲ ಅಲ್ಲ ಯೂಶಲಿ ಪ್ರತಿ ಇಂಟರ್ವ್ಯೂ ಕೂಡ ನೀವು ಯಾರ ಜೊತೆಗೂ ಜಾಸ್ತಿ ಮಾತಾಡಲಿಲ್ಲ. ಬಟ್ ನಮ್ಗೆ ಈಗ ಗೊತ್ತಾಯ್ತು ಯಾಕೆ ಮಾತಾಡಲಿಲ್ಲ ಅಂತ. ನೀವು ಸುನಿ ಸರ್ ಹೇಳಿರಲಿಲ್ಲ ಮಾತಾಡಬೇಡ ಅಂತ. ಬಟ್ ನಿಮ್ಮ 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 ಪಾತ್ರ ಆ ರೀತಿ ಮಾತಾಡಿದ್ರಂಗೆ ಮಾಡಿತ್ತಲ್ವಾ ಎಕ್ಸಾಕ್ಟ್ಲಿ?
ಸಾರಿ, ಏನೋ
ಯಾವ ಇಂಟರ್ವ್ಯೂಗಳಲ್ಲೂ ನೀವು ಜಾಸ್ತಿ ಮಾತಾಡಲಿಲ್ಲ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ, ಮೋಸ್ಟ್ಲಿ ಇದಕ್ಕೆ ನಾ ಅಂತ.
ಓಕೆ, ಮೇ ಬಿ ಅದೇ ಆ, ಅನುರಾಗ ಪಾತ್ರ ನಿಮಗೆ ಇಷ್ಟ ಆಗಬೇಕು, ಅದಕ್ಕೆ ಆಮೇಲೆ ಮಾತಾಡೋಣ ಅಂತ.
ಓಕೆ, ಹೇಗಿದೆ ನಿಮ್ಮ ಅಂದರೆ ಸರೌಂಡಿಂಗ್ ಈ ಥರದ ಎಮೋಷ್ನಲಿ ಜನ ಅಂದ್ರೆ ಪ್ರತಿಯೊಬ್ಬರು ಸಿನಿಮಾನ ತುಂಬ ಚೆನ್ನಾಗಿ ಕನೆಕ್ಟ್ ಆಗಿದ್ದಾರೆ.
ಹೌದು, ಆ್ಯಕ್ಚುಲಿ ನಿನ್ನೆ ನೋಡಿದ್ದೀವಿ, ಸ್ವಲ್ಪ ಪ್ರೀಮಿಯರ್ ರೆಸ್ಪಾನ್ಸ್ ಚೆನ್ನಾಗಿತ್ತು. ಬಟ್ ಇವತ್ತು ಆ, ಪೂರಾ ಪಿಕ್ಚರ್ ನೋಡಿದ್ದಕ್ಕೆ ಆಮೇಲೆ I I have no words to say. ಎಲ್ರಿಗೂ ಅನುರಾಗ ಇಷ್ಟ ಆಗತ್ತೆ ಅಂತ ಅಂದ್ಕೊತೀವಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.
Sir ಹೇಳಿದ್ರಿ ಅಂದರೆ ಫಸ್ಟ್ ಬಾಲ್ ಫ್ರೀ ಹಿಟ್ಟು ಅಂತ, ಇವತ್ತು ನೋಡಿದಾಗ ಅನಿಸ್ತಿದೆ ಎಕ್ಸಾಕ್ಟ್ಲಿ?
ಹಾಂ ಹೌದು, ಖಂಡಿತವಾಗ್ಲೂ. ಮೊದಲೇ ನಾವು ಹೇಳಿದ್ವಿ, ನಾವು ಒಳ್ಳೆ ಸಿನಿಮಾನೇ ಮಾಡಿದ್ದೀವಿ ಅಂತ. ಈ ಜನಗಳ ರಿಯಾಕ್ಷನ್ ನೋಡಿದ್ಮೇಲೆ ನಿನ್ನೆವರೆಗೂ ತೃಪ್ತಿ ಇತ್ತು, ಇವತ್ತು ಸಂತೃಪ್ತಿ ಆಗಿದೆ ನಮಗೂ. ಆಮೇಲೆ ಎರಡು ವಿಷಯ ಹೇಳಲೇಬೇಕು.
ಹಾಂ, ಪ್ಲೀಸ್.
ಮೀಡಿಯಾದವರು ಎಲ್ಲ ಹೊರಗಡೆ ಬಂದುಬಿಟ್ರಿ ಲಾಸ್ಟ್ ಒಂದು ಹತ್ತು ನಿಮಿಷ ಇದ್ದಾಗೆ. ಕೊನೆ ಟೈಟಲ್ ಕಾರ್ಡ್ ಆಗೋವರೆಗೂ ದಯವಿಟ್ಟು ನೋಡಿ. ಆಮೇಲೆ ಇನ್ನೊಂದು ಕ್ಲೈಮ್ಯಾಕ್ಸ್, ಸಿನಿಮಾ ನೋಡಿರೋರು ಕ್ಲೈಮ್ಯಾಕ್ಸ್ನ ಯಾರಿಗೂ ಪುನಃ ಬರೋರ್ಗೆ ಹೇಳಕ್ಕೆ ಹೋಗ್ಬೇಡಿ, ಆ ಸಿನಿಮಾ ಮಜಾ ಹೊರ್ಟೋಗುತ್ತೆ. Thank you. Thank you sir.